ನಮಸ್ಕಾರ ಸ್ನೇಹಿತರೆ, Kannada Vishwa ಚಾನಲ್ಗೆ ಸ್ವಾಗತ. ನಾವೆಲ್ಲ ಕುತೂಹಲದಿಂದ ನೋಡುತ್ತಿರುವ ಚಿನ್ನ ಬೆಳ್ಳಿ ಬೆಲೆ ಒಂದೇ ದಿನದಲ್ಲಿ ಹೊಸ ದಾಖಲೆ ಬರೆದಿದೆ. ಬೆಂಗಳೂರು ಬುಲಿಯನ್ ಮಾರುಕಟ್ಟೆಯಲ್ಲಿ ಇಂದು ಏನೇನು ಬದಲಾವಣೆಗಳು ನಡೆದಿವೆ ಅಂತ ನೋಡೋಣ. ಮೊದಲಿಗೆ ಚಿನ್ನದ ಬೆಲೆ. 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 3,280 ರೂಪಾಯಿ ಏರಿಕೆಯಾಗಿ 1,28,680 ರೂಪಾಯಿಗೆ ತಲುಪಿದೆ. ಇದು ಸಾರ್ವಕಾಲಿಕ ಗರಿಷ್ಠ ಮಟ್ಟ. ಕೇವಲ 10 ದಿನಗಳಲ್ಲಿ 9,280 ರೂಪಾಯಿ ಏರಿಕೆಯಾಗಿರುವುದು ನಿಜಕ್ಕೂ ಗಮನಾರ್ಹ. ಹಿಂದಿನ ದಿನಗಳಲ್ಲಿ ಇಷ್ಟೊಂದು ಜಿಗಿತ ಎಂದೂ ಕಂಡಿರಲಿಲ್ಲ. ಇನ್ನು 22 ಕ್ಯಾರೆಟ್ ಚಿನ್ನ 10 ಗ್ರಾಂಗೆ 3,000 ರೂಪಾಯಿ ಏರಿಕೆಯಾಗಿ 1,17,950 ರೂಪಾಯಿಯಾಗಿದೆ. ಆಭರಣ ಖರೀದಿಸುವವರಿಗೆ ಇದು ದೊಡ್ಡ ಸುದ್ದಿ. ಕೆಜಿ ಬೆಳ್ಳಿಯ ಬೆಲೆ 8,600 ರೂಪಾಯಿ ಏರಿಕೆಯಾಗಿ ಮೊದಲ ಬಾರಿಗೆ 1,93,600 ರೂಪಾಯಿಗೆ ತಲುಪಿದೆ. ಇದು ಇತಿಹಾಸದಲ್ಲಿ ಮೊದಲು. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಮಂಗಳೂರು ಎಲ್ಲೆಡೆ ಇದೇ ಬೆಲೆ ಇರಲಿದೆ. ಸಣ್ಣ ವ್ಯತ್ಯಾಸಗಳು ಇರಬಹುದು, ಆದರೆ ಒಟ್ಟಾರೆಯಾಗಿ ಈ ರೇಂಜ್ನಲ್ಲೇ ಇರುತ್ತವೆ.
ಜಾಗತಿಕ ಮಾರುಕಟ್ಟೆಯಲ್ಲಿ ಡಾಲರ್ ದುರ್ಬಲತೆ, ದೀಪಾವಳಿ ಹಬ್ಬಗಳು ಸಮೀಪಿಸುತ್ತಿರುವುದರಿಂದ ಬೇಡಿಕೆ ಇನ್ನಷ್ಟು ಹೆಚ್ಚಾಗಬಹುದು. ತಜ್ಞರ ವಿಶ್ಲೇಷಣೆಯ ಪ್ರಕಾರ ಬಂಗಾರದ ಬೆಲೆ ಇನ್ನೂ 20%ದಿಂದ 30%ರಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ.